ಎಲ್ಲ ಜನಪರ ಸಂಘಟನೆಗಳ ಆತ್ಮೀಯರೇ, ಏನು ಭಾರತದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನ್ಯಾಯಮೂರ್ತಿಗಳಾದಂತಹ ಬಿ.ಆರ್. ಗವಾಯಿ ಅವರಿಗೆ ಸನಾತನವಾದಿ, ಮನುಧರ್ಮ ಮದ ತುಂಬಿರುವಂತಹ ಒಬ್ಬ ಅನಾಗರಿಕ ಅಯೋಗ್ಯ ವಕೀಲರಾದಂತಹ ರಾಕೇಶ್ ಕಿಶೋರ್ ಅವರು ಕಲಾಪ ನಡೆಯುವಂತಹ ಸಮಯದಲ್ಲಿ ಗವಾಯಿ ಅವರು ಕುಂತಿರುವ ಪೀಠಕ್ಕೆ ತನ್ನ ಶೂವನ್ನ ಎಸೆದು ನ್ಯಾಯಾಂಗಕ್ಕೆ ಅವಮಾನ ಮಾಡಿರುವುದು, ಇದು ಕೇವಲ ಗವಾಯಿ ಅವರಿಗೆಲ್ಲ, ಇಡೀ ಭಾರತ ದೇಶದ ಸಂವಿಧಾನಕ್ಕೆ ಮಾಡುವಂತಹ ಅವಮಾನ ಇದು. ಈ ಒಂದು ಅವಮಾನವನ್ನ ಖಂಡಿಸಿ ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕೋಲಾರ ಜಿಲ್ಲೆಯಾದ್ಯಂತ, ಮುಖ್ಯವಾಗಿ ನಮ್ಮ KGF ತಾಲೂಕಿನಾದ್ಯಂತ ಬಂದನ್ನು ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಈ ಬಂದ್ಗೆ ಎಲ್ಲ ನಾಗರಿಕ ಬಂಧುಗಳು, ವ್ಯಾಪಾರಸ್ಥರು ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ಈ ಒಂದು ಬಂದ್ಗೆ ಬೆಂಬಲವನ್ನ ನೀಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ನಾಗರಿಕ ಬಂಧುಗಳಿಗೆ, ವ್ಯಾಪಾರಸ್ಥರಿಗೆ, ಆಟೋ ಚಾಲಕರು ಮತ್ತು ಮಾಲೀಕರು ಎಲ್ರಿಗೂ ಅಷ್ಟೇ ನಮ್ಮ ಸಂಘಟನೆ ಪರವಾಗಿ ಅವರಿಗೆ ಧನ್ಯವಾದಗಳು ಹೇಳ್ತಾ ಇರ್ತೀವಿ. ಜೈ ಭೀಮ್! ಜೈ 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 ಭೀಮ್! ಜೈ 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 ಭೀಮ್! ದಲಿತ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ! ಸಂವಿಧಾನ ವಿರೋಧಿಗಳಿಗೆ ಧಿಕ್ಕಾರ! ಸನಾತನವಾದಿಗಳಿಗೆ ಹೇಳಿ ಧಿಕ್ಕಾರ! ಮನುವಾದಿಗಳಿಗೆ ಹೇಳಿ ಧಿಕ್ಕಾರ! ದೇಶವನ್ನ ದಿಕ್ಕು ತಪ್ಪಿಸುತ್ತಿರುವ ಮನುವಾದಿಗೆ ಹೇಳಿ ಧಿಕ್ಕಾರ! ಸಂವಿಧಾನ ವಿರೋಧಿಗಳಿಗೆ ಹೇಳಿ ಧಿಕ್ಕಾರ! ವಕೀಲ ರಾಕೇಶ್ ಕುಮಾರ್ ಹೇಳಿ ಧಿಕ್ಕಾರ! ಏನಪ್ಪಾ, ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಚೀಫ್ ಜಸ್ಟಿಸ್ ಆದಂತಹ, ಮುಖ್ಯ ನ್ಯಾಯಾಧೀಶಗಳಾದಂತಹ ಬಿ.ಆರ್. ಗವಾಯಿ ಅವರಿಗೆ ಆಗಿರುವಂತಹ ಅನ್ಯಾಯವನ್ನ ಖಂಡಿಸಿ, ಒಬ್ಬ ಇಂಡಿಯಾದ, ಭಾರತದ ನ್ಯಾಯಮೂರ್ತಿಗಳಾದಂತಹ ಬಿ.ಆರ್. ಗವಾಯಿ ಅವರಿಗೆ ಒಬ್ಬ ವಕೀಲ ಪೀಠದಲ್ಲಿ ಕುಂತಿರುವಂತಹ ಸಮಯದಲ್ಲಿ, ಕಲಾಪ ನಡೆಯುವಂತಹ ಸಮಯದಲ್ಲಿ ತನ್ನ ಶೂವಿಂದ ಹೊಡೆದು ಅವಮಾನ ಮಾಡಿರುವುದನ್ನ ಖಂಡಿಸಿ ಇಡೀ ಕೋಲಾರ ಜಿಲ್ಲೆ, ಅದರಲ್ಲಿ ನಮ್ಮ KGFನಲ್ಲಿ ತುಂಬಾ ಇಲ್ಲಿ ಶ್ರಮಜೀವಿಗಳಿರುವಂತಹ ಜಾಗದಲ್ಲಿ ಇವತ್ತು ಬಂದನ್ನ ಹಮ್ಮಿಕೊಳ್ಳಲಾಗಿದೆ ನಾವು. ಆದ್ರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಕೊಟ್ಟಂತಹ ಸಂವಿಧಾನದ ಅಡಿಯಲ್ಲಿ ಬದುಕುತ್ತಿರುವಂತಹ ಪ್ರತಿಯೊಬ್ಬರು ಕೂಡ ತಲೆ ತಗ್ಗಿಸುವಂತ ಕೆಲಸ ಮಾಡಿರುವುದು ವಕೀಲ ನಮ್ಮ ರಾಕೇಶ್ ಕಿಶೋರ್ ಅವರು. ಅವರು ಮಾಡಿರುವಂತಹ ನೀಚವಾದ ಕೃತ್ಯಕ್ಕೆ ಇಡೀ ಭಾರತ ದೇಶವೇ ಹಂತ ಹಂತವಾಗಿ ಪ್ರತಿಭಟನೆಗಳನ್ನ, ಬಂದ್ಗಳನ್ನ ಹಮ್ಮಿಕೊಂತ ಇದೆ ನಮ್ಮ ಭಾರತ ದೇಶದಲ್ಲಿ. ಅದೇ ರೀತಿ ನಮ್ಮ KGF ಅಲ್ಲೂ ಕೂಡ ಬಹುಪಾಲು 90 ಭಾಗದಷ್ಟು ಬಂದನ್ನ ಯಶಸ್ವಿಗೊಳಿಸಿದ್ದಾರೆ. ನಮ್ಮ ಅಂಗಡಿ ಮಾಲೀಕರಾಗಿರ್ಬೋದು, ವ್ಯಾಪಾರಸ್ಥರಾಗಿರ್ಬೋದು, ಆಟೋ ಚಾಲಕರಾಗಿರ್ಬೋದು, ಬಸ್ ಚಾಲಕರಾಗಿರ್ಬೋದು, ಎಲ್ಲ ನಮ್ಮ ಸಂಘಟನೆಯವರ ಹಿತದೃಷ್ಟಿಯಿಂದ ಇವತ್ತು ಬಂದನ್ನ ಯಶಸ್ವಿಗೊಳಿಸಿದ್ದಾರೆ. ಆದ್ರಿಂದ ಬಂಧುಗಳೇ, ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಬರ್ಕೊಟ್ಟ ಸಂವಿಧಾನ ಏನಿದೆ, ಈ ಸಂವಿಧಾನಕ್ಕೆ ಈ ರಾಕೇಶ್ ಅಂತವನು ತುಂಬಾ ಅವಮಾನ ಮಾಡಿದ್ದಾರೆ. ಇದು ಕೇವಲ ಗವಾಯಿ ಅವ್ರಿಗೆ ಮಾತ್ರ ಅಲ್ಲ, ಗವಾಯಿ ಅವ್ರಿಗೊಬ್ಬರಿಗೆ ಮಾಡಿದ್ರೆ ಏನು ಅನ್ಬೋದಾಗಿತ್ತು. ಇದು ಇಡೀ ಸಂವಿಧಾನಕ್ಕೆ ಮಾಡುವಂತಹ ಅವಮಾನ, ಈ ಭಾರತ ದೇಶಕ್ಕೆ ಮಾಡುವಂತಹ ಅವಮಾನ, ಈ ಭಾರತ ದೇಶದಂತ ಪ್ರತಿಯೊಬ್ಬ ಪ್ರಜೆಗೂ ಮಾಡುವಂತಹ ಇದು ಅವಮಾನ ಎಂದು ಇಡೀ ಸಂಘಟನೆಗಳೆಲ್ಲ ಸೇರಿ ಇವತ್ತು ಕೋಲಾರ ಜಿಲ್ಲೆಯಾದ್ಯಂತ ಬಂದನ್ನ ಹಮ್ಮಿಕೊಳ್ಳಲಾಗಿದೆ ಬಂಧುಗಳೇ. ಆದ್ದರಿಂದ ಏನು ನಮ್ಮ ಸಂವಿಧಾನದ ಅಡಿಯಲ್ಲಿ ರಿಸರ್ವೇಶನ್ ಅಲ್ಲಿ ಗೆದ್ದು ಬಂದಂತ ಜನಪ್ರತಿನಿಧಿಗಳು ಏನಿದ್ದಾರೆ, ಅದು MP ಆಗಿರ್ಬೋದು, MLA ಆಗಿರ್ಬೋದು, ಯಾರು ಸಹ ಇವತ್ತು ಈ ಒಂದು ಕೃತ್ಯವನ್ನ ಖಂಡಿಸಿ, ಈ ಒಂದು ಅವಮಾನವನ್ನು ಖಂಡಿಸಿ ಯಾವ ಬಿಜೆಪಿಯಲ್ಲಿ ಗೆದ್ದಿರುವಂತಹ ನಾಯಕರು ಯಾರ್ಯಾರಿದ್ದಾರೋ, ಅದು MLA ಆಗಿರ್ಬೋದು, MP ಆಗಿರ್ಬೋದು, ಯಾರೇ ಒಬ್ಬ ಜನಪ್ರತಿನಿಧಿ ಕೂಡ ಇದರ ಬಗ್ಗೆ ಧ್ವನಿ ಎತ್ತಿಲ್ಲ. ಇದು ನಾಚಿಕೆಗೇಡಿನ ಸಂಗತಿ ಇದು. ಆದ್ರಿಂದ ಈ ಕೂಡಲೇ ಬಿಜೆಪಿಯಲ್ಲಿ ಯಾರ್ಯಾರು ಗೆದ್ದಿದ್ದೀರೋ ನೀವು, MPಗಳಾಗಿರ್ಬೋದು, MLA ಆಗಿರ್ಬೋದು, ಈ ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕಂತ ಈ ಮೂಲಕ ತಮ್ಮನ್ನ ಖಂಡಿಸ್ತಾ ಇದ್ವಿ ನಾವು. ಆದ್ದರಿಂದ ಬಂಧುಗಳೇ, ಈ ಬಂದ್ಗೆ ಸಹಕಾರ ನೀಡಿದಂತ ಎಲ್ಲ ಸಂಘ ಸಂಸ್ಥೆಗಳು, ವ್ಯಾಪಾರಸ್ಥರು, ಆಟೋ ಚಾಲಕರು, ಮುಖ್ಯವಾಗಿ ನಮ್ಮ ಪತ್ರಿಕಾ ಮಿತ್ರದವರು, ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಯವರಿಗೆ ಈ ನಮ್ಮ ಸಂಘಟನೆಗಳ ಪರವಾಗಿ ಅವರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀವಿ. ಜೈ ಭೀಮ್, ಜೈ.
நம்ம KGF இருக்கிற எல்லாருக்கும் வணக்கம். இன்னைக்கு நம்ம தலித் சங்கத்தினர் எல்லாரும் சேர்ந்து ஒரு பந்து பண்ணோம். அதுக்கு எல்லா கடைக்காரங்களும், ஆட்டோ ஓட்டினவர்களும், கூலி வேலைக்காரங்களும், நம்ம போலீஸாருங்களும் எல்லாம் ஹெல்ப் பண்ணாங்க. எல்லாருக்கும் நன்றி. இதே போல நாளைக்கு எது ஒன்று நடந்தாலும் நம்ம KGF மக்கள், கோலார் தங்கவயலில் இருக்கிறவங்க எல்லாரும் ஒண்ணா சேர்ந்து யாருக்கு ஒண்ணுன்னா நம்ம எல்லாம் ஒண்ணுன்றதை காமிக்கணும். ஜெய் பீம், ஜெய் கர்நாடகா.
ಜೈ ಭೀಮ್. ಇವತ್ತು ಕೋಲಾರ ಜಿಲ್ಲೆ KGF ನಲ್ಲಿ ನಡೆದಿರುವ ಈ ಬಂದನ್ನು ನಾವು welcome ಮಾಡ್ತಾ ಇದೀವಿ. ಏನಂದ್ರೆ ಈ ದಿನ ನಮ್ಗೆ ಸಕ್ಸಸ್ಫುಲ್ ಆಗಿದೆ. ಎಲ್ಲ ಪೊಲೀಸು ಡಿಪಾರ್ಟ್ಮೆಂಟ್ಸ್ ನಮ್ಗೆ ಸೆಕ್ಯೂರಿಟಿ ಪ್ರೊವೈಡ್ ಮಾಡಿದ್ದಾರೆ. ಆಮೇಲೆ ನಮ್ಮ ಮೀಡಿಯಾಸ್, ಯೂಟ್ಯೂಬ್ನವರು, ಅವರು ಕೂಡ ನಮ್ಗೆ ಸೆಕ್ಯೂರಿಟಿ ಮಾಡಿ ಇವತ್ತು ನಮ್ ನ್ಯೂಸ್ ಎಲ್ಲ ಬೇರೆ ಕಡೆ ರೀಚ್ ಆಗೋ ತನಕ ನಮ್ಗೆ ಅವರು ಪ್ರೊವೈಡ್ ಮಾಡಿದ್ದಾರೆ. ಅವ್ರಿಗೆಲ್ಲ thanks ಹೇಳ್ಕೊಳ್ತಾ ಇದ್ದೀನಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಮತ್ತೆ ಯೂಟ್ಯೂಬ್ ಚಾನೆಲ್ಸ್, ಮೀಡಿಯಾಸ್ ಅವ್ರಿಗೂ. ಏನಂದ್ರೆ ನಮ್ಮ BR Gavai ಅವ್ರಿಗೆ ರಾಕೇಶ್ ಕಿಶೋರ್ನವರು ಮಾಡಿರೋ ಅವಮಾನನ ಇವತ್ತು ನಾವು ಖಂಡಿಸ್ತಾ ಇದೀವಿ. ನಮ್ಮ KGF ನಲ್ಲಿ ಮತ್ತೆ ಇನ್ನೊಂದ್ಸತಿ ಈ ತರ ಆಗ್ಬಾರ್ದು ಅಂತ, ಅವ್ರ ತಕ್ಕ ಶಿಕ್ಷೆ ಸಿಗ್ಬೇಕು ಅಂತ ಈ ಹೋರಾಟ ನಡೆದಿದೆ. ಸೊ ಈ ನಮ್ಮ ಹತ್ರ ಕೋಆಪರೇಟ್ ಮಾಡಿರೋರು ಎಲ್ಲ ಸಂಘಟನೆಗಳಿಗೂ, ಪಕ್ಷಗಳಿಗೂ, ಎಲ್ರಿಗೂ ನಾವು thanks ಹೇಳ್ಕೊಂಡು ಈ ದಿನನ ಮುಗಿಸ್ತಾ ಇದೀವಿ. Thank you. Jai Bhim.
ಅಡಿಗಿಲ್ಲ, ಅಡಿಗಿಲ್ಲ. ಜೈ ಭೀಮ್ ಬಂಧುಗಳೇ, ಇವತ್ತೇನು ಕೋಲಾರ ಜಿಲ್ಲಾ ಮತ್ತೆ KGF ತಾಲೂಕು ಒಟ್ಟಿಗೆ ಸೇರಿ ಈ ಬಂದನ್ನು ಯಶಸ್ವಿ ಮಾಡಿದ್ದಾರೆ. ಸೊ ಎಲ್ಲ ವ್ಯಾಪಾರಿಗಳು, ಎಲ್ಲ ಆಟೋ ಚಾಲಕರು ಮತ್ತೆ ಎಲ್ಲ ಇದಕ್ಕೆ ಸರ್ಕಾರಕ್ಕೆ ಎಲ್ಲ ಜಾಗನೂ ಸರಿ ಪೂರಾ ನಮ್ಗೊಂದು ಸಪೋರ್ಟ್ ಮಾಡಿ ಬೆಂಬಲನ ನೀಡಿದ್ದಾರೆ. ಸೊ ಹಾಗಾಗಿ ನಾವು ಎಲ್ಲರಿಗೂ thanks ಹೇಳ್ತಾ ಇದೀರಿ. ಇವತ್ತು ಏನು ನಮ್ಮ ದಲಿತ ನ್ಯಾಯಾಲಯದಲ್ಲಿರುವ ಚೀಫ್ ಜಸ್ಟಿಸ್ ಸಾಹೇಬ್ರ ಮೇಲೇನೆ ಬೂಟ್ ಕಾಲಲ್ಲಿ ಹಲ್ಲೆ ಮಾಡಿರುವ ರಾಕೇಶ್ ಕಿಶೋರ್ ಖಂಡನೆ ಹೇಳ್ತಾ, ಇವತ್ತು ಇವ್ರ ಮೇಲೆ ನಾವು ಅವ್ರ ಮೇಲೆ ಸಾಹೇಬ್ರ ಮೇಲೆ ಹೆಂಗೆ ಬೂಟ್ ಕಾಲ್ ಮೇಲೆ ಹಾಕಿದನೋ, ಇವತ್ತು ನಾವು ಇಲ್ಲಿ ಅವರನ್ನು ಫೋಟೋ ಮೇಲೆ ಬೂಟ್ ಕಾಲ್ ಹಾಕ್ತೀವಿ ಅಂತ ಈ ಬಂದನ್ನು ಇವತ್ತೇ ಮುಕ್ತಾಯ ಮಾಡ್ಕೊಂಡಿದ್ದೀನಿ.